ಆತ್ಮೀಯರೇ, ನಂದಿ ಕೂಗು ಅಭಿಯಾನದಿಂದ ನಮ್ಮ ಬಸವರಾಜ್ ಬಿರಾದರ್ ಅವರು ಇವತ್ತು ರಾಜ್ಯದುದ್ದಗಲಕ್ಕೂ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಆ ಪಾದಯಾತ್ರೆಗೆ ಸಂಬಂಧ ಇವತ್ತು ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಅವರ ಪಾದಯಾತ್ರೆ ಆಗಮಿಸಿದೆ. ನಮಸ್ಕಾರ ಗುರುಜಿ.
ನಮಸ್ಕಾರ, ನಮಸ್ಕಾರ.
ಬಸವರಾಜ್ ಬಿರಾದರ್ ಅವ್ರ ಕಡೆಯಿಂದ ನಿಮ್ಮ ನಂದಿ ಯಾತ್ರೆ ಏನಕ್ಕೋಸ್ಕರ, ನಂದಿ ಕೂಗು ಅನ್ನೋದನ್ನೇ ಏಕೆ ಪ್ರಾರಂಭ ಮಾಡಿದ್ದೀರಾ? ಈ ಒಂದು ಅಭಿಯಾನದ ಉದ್ದೇಶಗಳೇನು? ಸ್ವಲ್ಪ ವಿಚಾರ ನಮ್ಮ ಪ್ರೇಕ್ಷಕರಿಗೆ ತಿಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಬಹಳ ಒಳ್ಳೆಯದು. ತಮಗೆ ಈಗಾಗಲೇ ತಿಳಿದಿರೋ ಹಾಗೆ ಯಾವುದೇ ಗ್ರಾಮ ಅಂತ ತಿಳ್ಕೊಳ್ಳೋಣ, ನಮ್ಮ ಗ್ರಾಮನೇ ಈಗ ಕಳೆದ ಒಂದು 20 ವರ್ಷದಲ್ಲಿ 80% ನಂದಿ ಸಂಪತ್ತು ನಾಶ ಆಗಿದೆ ಅಂತ. ಅದರಲ್ಲಿನೂ ಕೂಡ ನಾವು ವಿಜಯಪುರದಿಂದ ಬೆಂಗಳೂರಿಗೆ ಹೋಗುವಾಗ ಇಲ್ಲಿ ತುಮಕೂರು ಹತ್ರ ಹತ್ರ ಬಂದ ಹಾಗೆ ನೋಡಿದಾಗೆ ಸುಮಾರು 95% ಇಲ್ಲಿ ನಾಶ ಆಗಿದೆ ಅಂತ ನಂದಿ ಸಂಪತ್ತು, ದೇಶಿ ಈ ನಂದಿ ಸಂಪತ್ತು ನಾಶ ಆಗಿದೆ ಅಂತ ನನಗೆ ಹಳ್ಳಿಯಲ್ಲಿ ತಿಳಿದು ಬರ್ತಾ ಇದೆ. ಕೆಲವೊಂದು ಹಳ್ಳಿಗಳಲ್ಲಿ ಅಂಕರು ನಿಲ್, ಒಂದೂ ಇಲ್ಲ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಅಂದರೆ ಇಂಥ ಸಂದರ್ಭದಲ್ಲಿ ಎಲ್ಲ ದೇಶ ಅಥವಾ ಇಡೀ ಜಗತ್ತಿನಲ್ಲಿರುವಂಥ ಎಲ್ಲ ಶಿವಾಲಯಗಳಿರುವಂಥ ನಂದಿಗಳು ಯಾವುದೋ ರೂಪದಲ್ಲಿ ಕೂಗಿ ಹೇಳ್ತಾ ಇದ್ದಾವೆ ಅಂತ. ಅಂದರೆ ನನ್ನ ಸಂತತಿ ಉಳಿದ್ರೆ ಮಾತ್ರ ಇನ್ನು ಮಾನವರಿಗೆ ಭವಿಷ್ಯ ಅದ ಅಂತೇಳಿ. ಆ ಭವಿಷ್ಯ ಅದ ಅನ್ನುವಂಥದ್ದು ತಿಳ್ಸಾಕೇ ಅವು ಏನು ಮಾಡಿದ್ದಾರೆ, ಶಿವಲಿಂಗದ ಮುಂದೆ ನಂದಿಯನ್ನು ಪ್ರತಿಷ್ಠಾಪನೆ ಮಾಡಿರೋದು ಅಂತ. ನಂದಿ ಉಳಿದ್ರೆ ಮಾತ್ರ ಏನಾಗ್ತದೆ, ಪಂಚಮಹಾಭೂತಗಳು ಉಳಿತದೆ. ಪಂಚಮಹಾಭೂತಗಳು ಉಳಿಯೋದು ಅಂತಂದರೆ ಈ ಪ್ರಕೃತಿ ಜೀವಂತವಾಗಿ ಉಳಿತದೆ ಅಂತ ಅರ್ಥ. ಆ ಪ್ರಕೃತಿನೇ ನಾವು ಅದ್ರ ಭಾಗ, ನಾವು ಅದನ್ನೇ ಕಳ್ಕೊಂಡ್ಬಿಟ್ಟು ನಾವೇನಾದರೂ ನಾವು ಜೀವನ ನಾವು ಒಳ್ಳೆಯದು ಕಾಣ್ಕೋತೀವಿ ಅಂತಂದರೆ ಖಂಡಿತವಾಗಿಯೂ ಕೂಡ ಸಾಧ್ಯತೆ ಇಲ್ಲ. ಇವತ್ತಿನ ವಿಜ್ಞಾನ, ನಾ ಹೇಳ್ತಾ ಇಲ್ಲ ಇದನ್ನು, ಇವತ್ತು ವಿಜ್ಞಾನ ಅದನ್ನು ಸ್ಪಷ್ಟಪಡಿಸ್ತಾ ಇರುವಂಥದ್ದು. ಹಾಗಾಗಿ ಈ ಯಾರು ನಂದಿ ಆಧಾರಿತವಾಗಿ ಕೃಷಿಯನ್ನು ಮಾಡ್ತಾ ಇದ್ದಾರೋ ಅವ್ರಿಗೆ ಪೂರಕವಾದಂಥ ಕಾನೂನು ಯೋಜನೆಯನ್ನು ಜಾರಿಗೆ ತರುವಂಥದ್ದು ಅವಶ್ಯಕತೆ ಇದೆ ಎನ್ನುವಂಥ ವಿಚಾರವನ್ನು ನಾವು ತಿಳ್ಸೋಕ್ಕೆ ಇವತ್ತೇನು ಮಾಡ್ತಾ ಇದ್ದೀವಿ, ವಿಜಯಪುರದಿಂದ ಬೆಂಗಳೂರುವರೆಗೆ ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ಬಿಜಾಪುರದಿಂದ ಯಾವತ್ತು ಹೊರಟಿದ್ದು ಗುರುಜಿ ನೀವು?
ನಾವು ಆಗಸ್ಟ್ 23ನೇ ತಾರೀಕು ಇದನ್ನು ಪ್ರಾರಂಭ ಮಾಡಿರೋದು. ಇವತ್ತು 19ನೇ ದಿನ.
19ನೇ ದಿನ.
ಸಿದ್ಧಗಂಗಾ ಮಠ ಅಂದರೆ ಪವಿತ್ರವಾದಂಥ ಅನ್ನ ನೀಡುವಂಥ ಒಂದು ಸ್ಥಳದಲ್ಲಿ ಬಂದು ನಿಂತಿದ್ದೀವಿ.
ಹೌದು. ತ್ರಿವಳಿ ದಾಸೋಹ ಆಗ್ತಕ್ಕಂಥ ಒಂದು
ಓಕೆ. ತ್ರೀ ದಾಸೋಹ, ಹೌದು.
ತ್ರಿದಾಸೋಹ ಮಾಡ್ತಕ್ಕಂಥ, ತ್ರಿವಿಧ ದಾಸೋಹ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸ್ಥಳದಲ್ಲಿ ನೀವಿದೆ, ಕ್ಷೇತ್ರದಲ್ಲಿದ್ದೀರಾ.
ಹಾಂ ಹಾಂ
ನಮಗೆ ತುಂಬ ಖುಷಿ ಆಗ್ತದೆ ನಿಮ್ಮನ್ನು ನಮ್ಮ ತುಮಕೂರು ಸಿದ್ಧಗಂಗಾ ಮಠದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡಲಿಕ್ಕೆ.
ಹೌದು.
ಗುರುಜಿ, ಹಾಗೆ ಈ ರೈತನಿಗೆ ಈ ನಂದಿ ಅಂತಕ್ಕಂಥದ್ದು ಎಷ್ಟು ಮುಖ್ಯ ಆಗ್ತದೆ?
ನೋಡಿ, ಇದು ಯಾವ ರೀತಿ ಅಂತಂದರೆ ತಾಯಿ ಮತ್ತು ಮಗುವಿನ ಸಂಬಂಧ ಹೇಗೋ ಆ ರೀತಿ ರೈತ ಸಮುದಾಯ ಮತ್ತು ನಂದಿ ನಡುವೆ ಇರುವಂಥ ಒಂದು ಸಂಬಂಧ. ಇದನ್ನು ಯಾವುದೇ ಕಾರಣಕ್ಕೂ ಅಳಸೋಕ್ಕಾಗೋದಿಲ್ಲ. ನಂದಿ ಹೋಯಿತು ಅಂತಂದರೆ ರೈತನಿಗೆ ಬೆಲೆ ಹೋಯಿತು ಅಂತ. ಆ ಕಾರಣಕ್ಕಾಗಿ ಇವತ್ತು ಹಳ್ಳಿಗಳಲ್ಲಿ 20, 30, 40 ಜನ ಏನಿದ್ದಾರೆ ಯುವಕರು ಮದುವೆ ಹಾಗಾದ್ರೆ ಹಾಗೆ ಕೂತಿದ್ದಾರೆ. ಅದಕ್ಕೆ ಕಾರಣ ಅಂತಂದರೆ ನಂದಿ ಬೆಲೆ ಕಳ್ಕೊಂಡಿರುವಂಥದ್ದು. ನಂದಿಗೆ ಬೆಲೆ ಬಂತು ಅಂದರೆ ಇವ್ರಿಷ್ಟು ಈ ಜನಕ್ಕೆ ಮದುವೆ ಆಗೇ ಆಗ್ತದೆ ಅಂತ. ಹಾಗಾಗಿ ಜೋಡಿ ಎತ್ತು ಕಟ್ಟಿದಂಥ ರೈತನಿಗೆ ಏನಾದರೂ ತಿಂಗಳ 11,000 ರೂಪಾಯಿ ಪ್ರೋತ್ಸಾಹಧನ ಕೊಡುವಂಥ ಯೋಜನೆ ಏನಾದರೂ ಸರ್ಕಾರ ಜಾರಿಗೆ ತಂದದ್ದೇ ಆದರೆ ಖಂಡಿತವಾಗಿಯೂ ಕೂಡ ಏನಾಗ್ತದೆ, ಮರಳಿ ಈ ರೈತರಿಗೆ ಒಂದು ಒಳ್ಳೆಯ ಬೆಲೆ ಸಮಾಜದಲ್ಲಿ ಬಂದೇ ಬರ್ತದೆ ಅನ್ನೋದು.
ಅಂದರೆ ನಿಮ್ಮ ಉದ್ದೇಶ ರೈತನಿಗೆ ಒಂದು ಪ್ರೋತ್ಸಾಹ ಧನವಾಗಿ, ಧನ ರೂಪದಲ್ಲಿ ಒಂದು ಹಣನ ಸರ್ಕಾರದಿಂದನೇ ಕೊಟ್ಟೋದ್ರಿಂದ ರೈತ ಮತ್ತು ನಂದಿಗಳನ್ನ ಮತ್ತೆ ಕಟ್ಟಿ ಜೀವಂತ ನಂದಿಗಳನ್ನ ಕಟ್ಕೊಂಡು ಇವತ್ತು ವ್ಯವಸಾಯ ಮಾಡೋದು ಭಾಳಷ್ಟು ಉತ್ತಮ ಅಂತ ಹೇಳ್ತಾ ಇದ್ದೀರಿ.
ಖಂಡಿತ. ಯಾಕೆ ಹೇಳ್ತಾ ಇದ್ದೀವಿ ಅನ್ನುವಂಥದ್ದು ಬಹಳ ಮುಖ್ಯ ಇದೆ. ಇಲ್ಲಿ ಮುಖ್ಯವಾಗಿ ನೋಡಿ, ಅದರ ವಿರುದ್ಧವಾದಂಥ ತತ್ವ, ಅದಕ್ಕೆ ತೈಲ ತತ್ವ ಅಂತ ಅಂತೀವಿ. ಇದಕ್ಕೆ ಹಿಂದೆ ಏನು ನಂದಿ ಇದೆಯಲ್ಲ, ಇದನ್ನೇ ಬಸವ ತತ್ವ ಅಥವಾ ನಂದಿ ತತ್ವ ಅಂತೇಳಿ ಪ್ರಿನ್ಸಿಪಲ್. ಅಂದರೆ ಉಳಿದ್ರೆ ಏನಾಗ್ತದೆ, ಉಳಿದೇ ಇದ್ರೆ ಏನಾಗ್ತದೆ. ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ, ಆ ತೈಲ ತತ್ವ ಅಂತಂದ್ರೆ ಟ್ರ್ಯಾಕ್ಟರ್ ಯಂತ್ರಗಳಿಗೆ ಸಾಕಷ್ಟು ಏನು ಮಾಡ್ತಾ ಇದ್ದಾರೆ, ಸವಲತ್ತುಗಳನ್ನು ಕೊಡ್ತಾ ಇದೆ, ಪ್ರೋತ್ಸಾಹವನ್ನು ಸರ್ಕಾರ ಕೊಡ್ತಾ ಇದೆ. ಕೊಡ್ತಾ ಇರುವಂಥ ಕಾರಣಕ್ಕಾಗಿ ಎಲ್ಲರೂ ಅದನ್ನು ಅವಲಂಬಿತವಾಗಿ ಏನು ಮಾಡ್ತಾ ಇದ್ದಾರೆ, ಕೃಷಿಯಲ್ಲಿ ತೊಡಗ್ತಾ ಇದ್ದಾರೆ. ಆದರೆ ಇನ್ನೊಂದು ಶಕ್ತಿ ಇದು ಕೆಲಸ ಮಾಡ್ತಾ ಇದೆ, ನಂದಿ ಶಕ್ತಿ. ಆದರೆ ಅದಕ್ಕೆ ಯಾವುದೇ ರೀತಿಯ ಕಾನೂನು ಇಲ್ಲ ಮತ್ತು ಯೋಜನೆನೂ ಇಲ್ಲ. ಇಲ್ಲ ಅಂದಾಗ ಅನಿವಾರ್ಯವಾಗಿ ಅವ ಕೈ ಬಿಡ್ತಾನೆ. ಕೈ ಬಿಟ್ರೆ ಅವಲ್ಲಿಗೆ ಹೋಗ್ತವೆ, ಕಸಾಯಖಾನೆಗೆ ಹೋಗ್ತಾವೆ.
ಹೌದು.
ಹೌದು, ಮತ್ತೆ ಕಸಾಯಖಾನೆಗೆ ಅದನ್ನು ಕಳಿಸಿ ನಾವು ಮುಂದೆ ಒಳ್ಳೆ ಜೀವನ ಕಟ್ಕೋತೀವಿ ಅಂತಂದ್ರೆ ಅದು ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಇದೆ. ಅದಕ್ಕಾಗಿ ಯಾಕೆ ಸರ್ಕಾರಕ್ಕೆ ನಾವು ಕೇಳ್ತಾ ಇದೀವಿ ಅಂತಂದ್ರೆ, ಸರ್ಕಾರನೇ ಏನು ಮಾಡ್ತಾ ಇದೆ, ಈ ಶಕ್ತಿಗಿನ್ನ ನಿರ್ಲಕ್ಷ್ಯ ಮಾಡ್ತಾ ಇರೋದು ಅಂತ. ಇದು ಪ್ರಜ್ಞೆ ಕೊರತೆ ಆಗಿರುವಂಥದ್ದು. ಹಾಗಾಗಿ ಇದು ಎಲ್ಲರೂ ಪ್ರಜ್ಞಾಪೂರ್ವಕವಾಗಿ ಏನು ಮಾಡಬೇಕಾಗಿದೆ ಮುಂದಿನ ದಿನಗಳಲ್ಲಿ, ನಂದಿ ಯಾರು ಉಳಿಸ್ತೀವಿ ಅಂತಾರೆ, ಅದಕ್ಕೆ ಪೂರಕವಾದಂಥ ಕಾನೂನು ತರ್ತಾರೆ, ಯೋಜನೆ ತರ್ತೀವಿ ಅಂತಾರೆ, ಅದಕ್ಕೆ ಪೂರಕವಾದಂಥದ್ದು ಹೊಸ ತಂತ್ರಜ್ಞಾನ ಹಳ್ಳಿ ಮಟ್ಟಕ್ಕೆ ತಂದು ಅಲ್ಲಿನೂ ಕೂಡ ಇದರ ಆಧಾರಿತವಾಗಿ ಬಿಸ್ನೆಸ್ಗಳನ್ನು ನಾವು ಏನು ಮಾಡ್ತೀವಿ, ಅಭಿವೃದ್ಧಿ ಪಡಿಸ್ತೀವಿ ಅಂತಾರೆ. ಅವರಿಗೆ ನಾವು ಮತ ನೀಡಬೇಕು ಅಂತ.
ಹಾಗಿದ್ರೆ ನಂದಿನ ಸಾಕೋದ್ರ ಮುಖಾಂತರದಿಂದ ನಂದಿಯ ಬರ್ತಕ್ಕಂತಹ ಉಪ ಉತ್ಪನ್ನಗಳಂದ್ರೆ ಅದನ್ನು ಬಿಸ್ನೆಸ್ ಅಂದರೆ ವ್ಯಾವಹಾರಿಕವಾಗೂ ಕೂಡ ಮುಂದೆ ಬರ್ಬೋದು ಅಂತ ತಾವು ಹೇಳ್ತೀರಿ.
ಖಂಡಿತವಾಗಿಯೂ ಕೂಡ ನೋಡಿ ಅಣ್ಣ, ಯಾವಾಗ ನಮ್ಮ ದೇಶ ಇಡೀ ಜಗತ್ತಿನಲ್ಲಿ ಒಂದು ಶ್ರೀಮಂತ ದೇಶ ಆಗಿತ್ತು ಅಂತಂದರೆ, ಯಾವಾಗ ನಂದಿ ಸಂಪತ್ತನ್ನು ಸಮರ್ಥವಾಗಿ ಬಳಕೆ ಮಾಡ್ಕೊಂಡಿದ್ದೀವೋ ಅದೇ ಸಂದರ್ಭದಲ್ಲಿನೇ ನಮ್ಮ ಭಾರತ ದೇಶ ಇಡೀ ಜಗತ್ತಿಗೆ ಶ್ರೀಮಂತ ದೇಶ ಆಗಿತ್ತು. ಹಾಗಾಗಿ ಮುಂದೂ ಕೂಡ ಈ ದೇಶ ಏನಾದರೂ ವಿಶೇಷವಾಗಿ ಒಂದು ತನ್ನ ಸಂಸ್ಕೃತಿ ಆಧಾರಿತವಾಗಿ ಗುರುತಿಸ್ಕೋಬೇಕು ಅಥವಾ ಶ್ರೀಮಂತಿಕೆ ಹೆಚ್ಚಿಗೆ ಆಗಬೇಕಾಗಿತ್ತು ಅಂತಂದರೆ ಮತ್ತೆ ನಂದಿ ಸಂಪತ್ತಿನ ಆಧಾರಿತವಾಗಿ ಈ ಒಂದು ಬಿಸ್ನೆಸ್ಗಳು ಡೆವಲಪ್ಮೆಂಟ್ ಆಗುವಂಥ ಬಹಳ ಅವಶ್ಯಕತೆ ಇದೆ ಅಂತ.
ಈಗ ಇದು ನಂದಿ ಸಂಪತ್ತು ಅಂದರೆ ಯಾವ ರೀತಿ ಗುರುಗಳೇ? ಅದಕ್ಕೆ ಏನಾದರೂ ಉದಾಹರಣೆ ನಂದಿ ಸಂಪತ್ತು?
ನಂದಿ ಸಂಪತ್ತು ಅಂತಂದ್ರೆ ಮುಖ್ಯವಾಗಿ ಏನು ಅಂತಂದ್ರೆ ಈ ಜೋಡೆತ್ತುಗಳು. ಜೋಡೆತ್ತನ್ಕರ್ ತಮಗೆಲ್ಲ ಗೊತ್ತಿದೆ ಅಂತಂದ್ರೆ ಕೃಷಿ, ಅದನ್ನ ಯಥೇಚ್ಛವಾಗಿ ನಮ್ಮ ದೇಶದಲ್ಲಿ ಮಾಡ್ತಾ ಇದ್ರು. ಆದ್ರೆ ಈಗೇನಾಗಿದೆ, ಇತ್ತೀಚೆಗೆ ಅದಕ್ಕೆ ಪೂರಕವಾದಂಥ ವ್ಯವಸ್ಥೆ ನಾಶ ಆಗಿರುವಂಥ ಕಾರಣಕ್ಕಾಗಿ ಅದು ಎಲ್ಲನೂ ನಾಶ ಆಗ್ತಾ ಇರುವಂಥದ್ದು. ಜೋಡೆತ್ತು ಉಳಿತು ಅಂತಂದ್ರೆ ತಿಳ್ಕೋರಿ, ದೇಸಿ ಗೋಗಳು ಉಳಿಲೇಬೇಕು ಅಂತ. ನೀವು ಯಾವುದೇ ಗ್ರಾಮಕ್ಕೆ ಹೋಗಿ ನೋಡಿ ಬನ್ರಿ, ಎಲ್ಲಿ ಈ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗಿದೋ ಅಲ್ಲೇನೆ ದೇಸಿ ಗೋಗಳು ಇದ್ದೇ ಇರ್ತಾವೆ.
ಹೌದು.
ಪ್ರಾಕ್ಟಿಕಲ್ ಆಗಿ. ಹೌದು. ಹಾಗಾಗಿ ಇಲ್ಲಿ ಏನಾಗಿದೆ, ಅದಕ್ಕೆ ನಾವು ಮೂಲ ನಾವು ಇವತ್ತು ಪ್ರೋತ್ಸಾಹ ಕೊಡಬೇಕಾಗಿರೋ ಜೋಡೆತ್ತಿನ ಕೃಷಿಗೆ.
ಜೋಡೆತ್ತಿನ.
ಉಳಿದದ್ದೆಲ್ಲನೂ ತಾನೇ ಬಂದ್ಬಿಡ್ತದೆ. ಜೋಡೆತ್ತಿನ ಕೃಷಿಗೆ ನೀವು ಪ್ರೋತ್ಸಾಹ ಕೊಟ್ರಿ ಅಂತಂದ್ರೆ ಭೂಮಿ ಫಲವತ್ತಾಗಿ ತಾನಾಗಿ ಉಳ್ಕೊಂಡೇ ಉಳ್ಕೊಳ್ತದೆ, ಅದರಿಂದ ಉಳುಮೆ ಮಾಡ್ತಾನೆ. ಗೋ ಉಳಿತು ಅಂತಂದ್ರೆ ಅದರದ್ದು ಉತ್ಪನ್ನಗಳು ತಾನಾಗೆ ಬರ್ತವೆ. ದೇಸಿದು ನಮ್ಗೆ ತುಪ್ಪ, ಬೆಣ್ಣೆ, ಮೊಸರು, ಹಾಲು ಎಲ್ಲಾನು ಕೂಡ ಸಿಕ್ಕೇ ಸಿಗ್ತದೆ ಗ್ರಾಮಗಳಲ್ಲಿ. ಹೌದು.
ಈಗ ನನ್ನ ಪ್ರಕಾರ ಒಂದು ಈ ನಂದಿಯಿಂದ ಬರ್ತಕ್ಕಂಥದ್ದು, ಹಸುಗಳಿಂದ, ಗೋವಿಂದ ಬರ್ತಾ ಇರ್ತಕ್ಕಂಥ ಸಗಣಿನ ಉಪಯೋಗಿಸ್ಕೊಂಡು ಇತ್ತೀಚೆಗೆ ಏನಾಗ್ತದೆ, CNG ಅಂತಕ್ಕಂಥ ಒಂದು ಉಪ ಉತ್ಪನ್ನಗಳನ್ನ ಇವತ್ತು ತುಂಬ ಇದಾಗ್ತಾ ಇದೆ. ಖಂಡಿತ ಇದನ್ನು ಕೂಡ ರೈತರು ಇದನ್ನು ಉಪಯೋಗಿಸಿದ್ರೆ, ರೈತನು ಉಪಯೋಗಿಸ್ಕೊಂಡು ತಾವೂ ಕೂಡ ಸ್ವಾವಲಂಬಿಯಾಗಿ ಹಾಗೂ ಕೂಡ ದೇಶಕ್ಕೂ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ವ್ಯವಸ್ಥೆನ ಕೊಡ್ಬೋದು ಅಂತ ಅಂದ್ಕೊತೀನಿ. ತಾವೇನು ಹೇಳ್ತೀರಿ?
ಖಂಡಿತ ಏನಾರ ಈ ರೀತಿಯ ತಂತ್ರಜ್ಞಾನಗಳು ಸಾಕಷ್ಟು ಅಭಿವೃದ್ಧಿ ಹೊಂದಿದೆ. ನಾವು ಅಷ್ಟದೆಲ್ಲನೂ ಏನೋ ಡೆವಲಪ್ ಆಗಿದ್ದಾವೆ. ಆದ್ರೆ ಏನಾಗಬೇಕಾಗಿದೆ, ಅವ್ರು ರೈತನ ಮಟ್ಟಕ್ಕೆ ಬರ್ತಾ ಇಲ್ಲ. ಅದನ್ನ ಬಿಟ್ಟು ನಾವೇನು ಮಾಡ್ತಾ ಇದ್ದೀವಿ, ಮತ್ತೆ ಪೆಟ್ರೋಲು ಆ ತೈಲಗಳನ್ನು ಏನು ಮಾಡೋದು ಅಂತಂದರೆ ಮತ್ತೆ ಎಲ್ಲಿ ಸಿಗ್ತದೆ ಅಂತ ಅದನ್ನು ಹುಡ್ಕಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ನಮ್ಮ ಗ್ರಾಮಗಳಲ್ಲಿರುವಂಥ ಈ ನಂದಿ ಶಕ್ತಿಯನ್ನು ನಾವು ಸರಿಯಾಗಿ ಬಳಕೆ ಮಾಡಿಕೊಂಡು, ನೀವೇನು ಹೇಳಿದ್ರಿ ಬಯೋಗ್ಯಾಸನ್ನು, ಅದನ್ನು ನಾವು ಏನಾದರೂ ದೊಡ್ಡ ಪ್ರಮಾಣದಲ್ಲಿ ಹೊಸ ತಂತ್ರಜ್ಞಾನಗಳಿದಾವೆ ಈಗ. ರೈತರಿಗೆ ಕೇವಲ ಏನು ಮಾಡೋದು, ತನ್ನ ಮನೆಗಾಗೇ ಸಿಲಿಂಡರ್ ಅದನ್ನು ಗ್ಯಾಸ್ ಉಪಯೋಗ ಮಾಡ್ಕೋಬೇಕು ಅನ್ನೋದು ಅಲ್ಲಿಗೆ ಸೀಮಿತಗೊಳಿಸ್ಬಾರ್ದು. ಆ ರೈತ ಇವತ್ತೇನು ಮಾಡ್ಬೋದು, ಒಂದು ತಿಂಗಳಿಗೆ ಒಂದು 10-15 ಸಿಲಿಂಡ್ರನ್ನೇ ಮಾಡಿ ಅವ ಮಾರಾಟ ಮಾಡ್ಬೋದು.
ಹ್ಞೂ. ಹೌದು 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 ಹೌದು.
ಅಷ್ಟು ದುಡ್ಡು ಅವನಿಗೆ ಆಗ್ತದಲ್ಲ. ಹೌದ್ರಿ, ಟೆಕ್ನಾಲಜಿ ಎಲ್ಲ ಡೆವಲಪ್ ಆಗಿದೆ, ಸಾಕಷ್ಟು ಟೆಕ್ನಾಲಜಿ ಇದಾವೆ, ಟೆಕ್ನಾಲಜಿ ಸಾಕಷ್ಟು ಇವತ್ತು ಅಭಿವೃದ್ಧಿ ಹೊಂದಿದಾವೆ.
ಅದಕ್ಕೆಲ್ಲ ಟೆಕ್ನಾಲಜಿ ಅದಕ್ಕಾಗಲೇ ಟೆಕ್ನಾಲಜಿ ಇದೆ ಅದಕ್ಕೆ. ಅದೇ
ಈ ನಿಟ್ಟಿನಲ್ಲಿ ರಿಸರ್ಚ್ಗಳು ಆಗ್ಬೇಕಾಗಿದೆ.
ಅದೇ ಅದೇ
ಆ ರೀತಿ ಆಯ್ತು ಅಂದ್ರೆ ಇವತ್ತು ಒಬ್ಬನಿಗೆ ಆಗ್ಲಿಲ್ಲ ಅಂದ್ರೆ ಸಾಮೂಹಿಕವಾಗಿ ಮಾಡ್ಬೋದು. 4-5 ಜನ ರೈತರು ಕೂಡಿ ಒಂದ್ ಕಡೆನೆ ಹೋಗಿ ಸೆಗಣಿ ಹಾಕಿ ಏನ್ ಮಾಡೋದು, ಅಲ್ಲಿ ಬಯೋಗ್ಯಾಸ್ ಅನ್ನು ಉತ್ಪಾದನೆ ಮಾಡ್ಬೋದು. ಈ ರೀತಿ ನಾವು ಮಾಡಿದ್ದೇ ಆಯ್ತು ಅಂತಂದ್ರೆ ನಾವು ಇವತ್ತೇನಾಗಿದೆ, ನಮ್ಮ ಅಡಿಗೆ ಮನೆಗಳು ಎಲ್ಲಿಂದ ನಡೀತಾವೆ? ರಷ್ಯಾ, ಐರಾನ್ಲಿಂದ.
ಎಲ್ಲ ಗ್ಯಾಸ್. ಹೌದು,
ಅಲ್ಲಿಂದ ಏನಾಗಬೇಕು, ಇವೆಲ್ಲಾನು ಪ್ರೊಸೆಸ್ ಆಗಿ ಗ್ಯಾಸ್ ರೂಪದಲ್ಲಿ ನಮ್ಮ ಮನೆಗೆ ಬರಬೇಕು. ಅವಾಗ ನಮ್ಮ ಅಡಿಗೆ ಮನೆ ನಡೀತದೆ. ಇವತ್ತು ನಾವೇನಾದ್ರೂ ಇದಕ್ಕೆ ಪ್ರೋತ್ಸಾಹ ನೀಡಿ ನಮ್ಮ ಗ್ರಾಮಗಳಲ್ಲಿನೇ ಈ ಗ್ಯಾಸನ್ನು ಉತ್ಪಾದನೆ ಮಾಡಿದ್ದೇ ಆಯಿತು ಅಂತಂದ್ರೆ ನಾವು ಬೇರೆ ದೇಶಕ್ಕೆ ಈ ನಾವು ಗ್ಯಾಸನ್ನು ಏನು ಮಾಡ್ಬೋದು,
ಎಕ್ಸ್ಪೋರ್ಟ್ ಮಾಡ್ಬೋದು.
ಎಕ್ಸ್ಪೋರ್ಟ್ ಮಾಡ್ಬೋದು.
ಎಕ್ಸ್ಪೋರ್ಟ್ ಮಾಡ್ಬೋದು. ಅಂಥ ಒಂದು ಸಾಮರ್ಥ್ಯ ನಮ್ಮ ದೇಶಕ್ಕೆ ಅದ. ಮತ್ತು ಅದನ್ನು ಹ್ಯಾಂಡಲ್ ಮಾಡುವಂಥವ್ರು, ಆ ಒಂದು ಎತ್ತುಗಳನ್ನು ಕಟ್ಟಿ ಬೆಳೆಸುವಂಥವ್ರು, ಮತ್ತು ಅಂಥ ಒಂದು ಶಕ್ತಿ ನಮ್ಮ ದೇಶದಲ್ಲಿ ಅದ. ನಮ್ಮ ರಕ್ತದಲ್ಲಿ ಹರಿತಾ ಇದೆ ಅದು ನಂದಿ ಅನ್ನುವಂಥದ್ದು. ಇದು ನನಗೆ ಮನಗಂಡಿರೋದು ಇದು ನಾಳವಾಗಿ. ನಾ ಏನು 19 ದಿವಸ ನಾನು ಬರ್ತಾ ಇದ್ದೀನಿ, ನಾನು ಜೋಡೆತ್ತು ಕಟ್ಟಿದಂಥ ರೈತರು, ಮಠ, ಅವು ಇವು ಎಲ್ಲ ಕಡೆ ನಾನು ಚರ್ಚೆ ಮಾಡ್ತಾ ಮಾಡ್ತಾ ಬರ್ತಾ ಇದ್ದೀನಿ. ನಂದಿ ಅಂದರೆ ಆ ವ್ಯಕ್ತಿ ಹಿಂದಿಲ್ಲ ಅನ್ನುವಂಥ ತಿಳಿ ಬರ್ತಾ ಇರುವಂಥದ್ದು. <laughs>
ನಂದಿನಿ ಯಾಕೆ ಇಂಪಾರ್ಟೆಂಟ್ ಸರ್? ಯಾಕೆ ಹಸುಗಳಿದೆ, ಈ ಸೀಮೆ ಹಸುಗಳಿದೆ, ಅದರಲ್ಲಿ ರೈತ ಉತ್ಪಾದನೆ ಮಾಡ್ಕೊಂಡು ಡೆವಲಪ್ಮೆಂಟ್ ಆಗ್ತಾ ಇದ್ದಾನೆ.
ಹ್ಮ್ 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 ಹ್ಮ್
ಬಟ್ ಜೋಡೆತ್ತೇ ಯಾಕೆ ಸ್ವಾಮಿ? ಜೋಡೆತ್ತು ಮತ್ತು ದೇಶಿ ತಳಿಗೂ ನಮ್ಮ ವಿದೇಶಿ ತಳಿಗಳಿಗೂ ಇರುವ ವ್ಯತ್ಯಾಸ ಏನು ಸ್ವಾಮಿ?
ಓಕೆ, ಒಳ್ಳೇದ್ರಿನ.
ಹ್ಞೂ,
ಈಗ ವಿದೇಶಿ ತಳಿಗಳು ಮತ್ತು ದೇಶಿ ತಳಿಗಳು ಅನ್ನುವಂಥದ್ದು ಯಾವಾಗ ನಾವು ಹಾಲಿಗಾಗಿನೇ ನಾವು ಫೋಕಸ್ ಮಾಡ್ತೀವೋ ಅಂತಂದ್ರೆ ಅದಕ್ಕಾಗಿ ನಾವೇನು ಮಾಡ್ತಾ ಇದ್ದೀವಿ, ಒಂದು ಪ್ರೋತ್ಸಾಹ ಕೊಡುವಂಥದ್ದು ಒಂದು ಯೋಜನೆಗಳಿದಾವೆ.
ಹೌದು.
ಹೀಗಾಗಿ ಏನಾಗ್ತದೆ, ದೊಡ್ಡ ಕೆಚ್ಚಲಿರುವಂಥದ್ದು ವಿಚಾರ ಮಾಡಿಬಿಡ್ತಾನೆ. ಹಾಗಾಗಿ ವಿದೇಶಿ ದನಗಳೇನಿದಾವೆ ಅವು ದೊಡ್ಡ ಕೆಚ್ಚಲಿರುವಂಥದ್ದು ಹಾಲು ಕೊಡ್ತವೆ. ಹಾಗಾಗಿ ಏನು ಮಾಡಿಬಿಡ್ತಾನೆ, ಅದನ್ನು ಅವಲಂಬಿಸಿ ತನ್ನ ಉದ್ಯೋಗವನ್ನು ಪ್ರಾರಂಭ ಮಾಡ್ತಾನೆ. ಹೌದ್ರಿ? ಹೀಗಾಗಿ ನಮ್ಮದು ಬಿಟ್ಬಿಡ್ತಾನೆ. ಬಿಟ್ಕೊಳ್ಳೇನು ಏನಾಗ್ತದೆ, ನಮ್ಮ ಎಲ್ಲನೂ ಕೂಡ ಕಸಾಯಖಾನೆಗೆ ಹೋಗ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಯಾವತ್ತಿಗೂ ಕೂಡ ನಮ್ಮ ಸ್ಥಳೀಯ ನಮ್ಮ ಪ್ರದೇಶಕ್ಕೆ ಸೂಕ್ತವಾಗಿರುವಂಥವೇ ದನಕಳುಗಳು. ನಿಮ್ಮ ಭಾಗಕ್ಕೆ ಬಂದ್ವಿ ಅಂತಂದ್ರೆ ನಮಗೆ ಹಳ್ಳಿಕಾರ್ ಇಲ್ಲಿ ನೋಡ್ತೀವಿ, ನಮ್ಮ ಭಾಗಕ್ಕೆ ಹೋದ್ವಿ ಅಂತಂದ್ರೆ ಕಿಲಾರಿ ನೋಡ್ತೀವಿ, ಒಂದ್ ಕಡೆ ಹೋದ್ರೆ ಅಮೃತ್ ಮಹಲ್ ಅಂತ ನೋಡ್ತೀವಿ. ಹಾಗಾಗಿ ಆಯಾ ಭಾಗಕ್ಕೆ ಯಾವುದು ಸೂಕ್ತ ಅದವೋ ಅದು ನಿಸರ್ಗವೇ ಒದಗಿಸ್ಕೊಟ್ಟದ.
ನೀವು ಯಾವಾಗ ನಂದಿ ಅಂತ ಹೋದ್ರಿ ಅಂತಂದ್ರೆ ಅದೇ ಬಂದ್ಬಿಡ್ತದೆ. ಮತ್ತೆ ನಿಮ್ಮದೇನು ಇದು ಇದಾವ ನೋಡ್ರಿ, ಹಳ್ಳಿಕಾರ ನಮ್ಮ ಭಾಗಕ್ಕೆ ಬರೋದಿಲ್ಲ, ಉತ್ತರ ಕರ್ನಾಟಕಕ್ಕೆ. ಉತ್ತರ ಕರ್ನಾಟಕ ಕಿಲಾರಿ ಕಿಲಾರಿನೇ, ಮತ್ತೆ ಮೂಲ ಅದನ್ನೇ ಉಳಿತದೆ. ಆ ರೀತಿ ಒಂದು ಏನಿದೆ ನಿಸರ್ಗದ ಒಂದು ತಂತ್ರಜ್ಞಾನ ಅಂತಿದೆ. ಅದು ಎದ್ರ ಮೇಲೆ ನಿಂತಿದೆ ಅಂತಂದ್ರೆ ಈ ನಂದಿ ಮ್ಯಾಗನೇ ನಿಂತಿರೋದು. ನೀ ನಂದಿ ಯಾವಾಗ ಪ್ರೋತ್ಸಾಹ ಕೊಟ್ಟರೆ, ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ರಿ ಅಂತಂದರೆ ಆಟೋಮೆಟಿಕ್ಕಾಗಿ ಏನಾಗ್ತದೆ, ನಿಸರ್ಗದ ಶ್ರೀಮಂತಿಕೆ ತಾನೇ ಹೆಚ್ಚಿಗೆ ಆಗ್ತದೆ. ಆ ಭಾಗದಲ್ಲಿ ಏನೆಲ್ಲ ಗಿಡ ಮರಗಳು, ಪಶು, ಇದೊಂದು ಪಶು ಸಂಪತ್ತು ಉಳಿದದ್ದಲ್ಲ. ಪಶು ಸಂಪತ್ತು ಅಂದರೆ ಅದ್ರ ಜೋಡಿ ಗೋ ಉಳಿತದೆ, ಮುಂದೇನಾಗ್ತದೆ, ಒಂದು ಎಮ್ಮಿನೂ ಉಳಿತದೆ, ಅದ್ರ ಜೋಡಿ ಇನ್ನೊಂದು ನಾಯಿ ಉಳಿತದೆ, ಅದ್ರ ಜೋಡಿ ಬೆಕ್ಕು ಉಳಿತದೆ. ಇವು ಕಣ್ಣಿಗೆ ಕಾಣದೇ ಇರೋ ಎಷ್ಟೋ ಜೀವರಾಶಿಗಳೇನು ಈ ನಂದಿ ಮೇಲೆ ಅವಲಂಬಿತ ಆಗಿರೋ. ನಂದಿ ನಾವು ಪ್ರೋತ್ಸಾಹ ಕೊಡಲಿಲ್ಲ, ಅವ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ಉಳಿದೆಲ್ಲಾನು ಹೋಗ್ತಾವೆ. ಕೊನೆಗೆ ಏನಾಗೋದು? ನಾಶ ಈ ಮನುಷ್ಯ ಆಗೋದು. ಇವತ್ತು ಆ ಹಂತಕ್ಕೆ ನಾವು ಬಂದಿದ್ದೀವಿ.
ದೇಶಿ ತಳಿಗಳು ಏಕೆ ನಾಶವಾಗ್ತಾ ಇದೆ, ಅದನ್ನು ಪುನಃ ಪುನರ್ಜನ್ಮ ಕೊಟ್ಟು ಅದನ್ನು ಇಂಪ್ಲಿಮೆಂಟೆಡ್
ಪುನಃ ಗ್ರಾಮಕ್ಕೆ ರೈತನ ಮನೆಗೆ ಹೇಗೆ ಸೇರಿಸೋದು?
ಸೇರ್ಸೋದಕ್ಕೆ ಕಾರಣ ಹೇಗೆ ಸೇರಿಸ್ಬೋದು?
ಓಕೆ, ಒಳ್ಳೆ ಪ್ರಶ್ನೆ ರೇಣ. ಇದು ನಾಶ ಯಾಕೆ ಆಗ್ತಾ ಇದೆ ಅಂತಂದರೆ, ವಿದೇಶಿ ದನಗಳು ಹೆಚ್ಚಿಗೆ ಹಾಲು ಕೊಡ್ತಾ ಇದ್ದಾವಲ್ಲ, ಅದಕ್ಕೆ ಹಾಲು ಅನ್ನುವಂಥ ದೃಷ್ಟಿಕೋನದಿಂದ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಹಾಗಾಗಿ ದೇಶಿಗಳನ್ನು ತ್ಯಜಿಸ್ತಾ ಇದ್ದಾನೆ, ವಿದೇಶಿ ದನಗಳು ಬರ್ತಾ ಇದ್ದಾವೆ. ಆದರೆ ಇದಕ್ಕೆ ಪರಿಹಾರ ಏನು ಅಂತಂದರೆ, ಕೇವಲ ಆಕಳುಗಳಿಗೆ ಪ್ರೋತ್ಸಾಹ ಕೊಡೋದು ಪರಿಹಾರ ಅಲ್ಲ ಅಂತ. ಈ ಎತ್ತುಗಳಿಗೆ, ಹೋರಿಗಳಿಗೆ ಏನಾಗಬೇಕು, ಪ್ರೋತ್ಸಾಹ ಕೊಟ್ವಿ ಅಂತಂದರೆ ನಮ್ಮ ದೇಶಿ ಆಕಳುಗಳು ತಾನಾಗೇ ಬರ್ತಾವೆ. ಇವತ್ತು ಯಾವುದೇ ನೀವು ಗ್ರಾಮದಲ್ಲಿ ಹೋಗಿ ನೋಡ್ರಿ, ಎಲ್ಲಿ ನಮ್ಮ ಜೋಡೆತ್ತಿನ ಆಧಾರಿತ ಕೃಷಿ ಹೆಚ್ಚಿಗಿದೆಯೋ ಅಲ್ಲಿ ದೇಶಿ ಆಕಳುಗಳು ಇದ್ದೇ ಇದ್ದಾವೆ. ಯಾವಾಗ ಜೋಡೆತ್ತಿನ ಒಂದು ಕೃಷಿಗೆ ಹೆಚ್ಚಿನ ಬೆಲೆ ಇರ್ತದೋ, ಒಂದು ಹೋರಿ ಆಗಿರ್ಬೋದು, ಎತ್ತಿಗೆ ಹೆಚ್ಚಿಗೆ ಒಂದು ಬೆಲೆ ಬರ್ತದೋ ಸಮಾಜದಲ್ಲಿ, ಅವಾಗ ಏನು ಮಾಡ್ತಾನೆ, ಆಕಳುಗಳನ್ನು ಸಾಕಾಣಿಕೆ ಮಾಡೋದು ಎದಕ್ಕೆ ಮಾಡ್ತಾನೆ, ಒಂದು ಹೋರಿ, ಒಳ್ಳೆ ಹೋರಿ ಬರಲಿ ಅಂತೇಳಿ ಸಾಕಾಣಿಕೆ ಮಾಡ್ತಾನೆ. ಮೊದಲೆಲ್ಲಾನು ಇತ್ತು. ಇವತ್ತೇನಾಗಿದೆ, ಹೋರಿ ಹುಟ್ಟಿತಂತಂದ್ರೆ ಅಯ್ಯೋ ಏನು ಮಾಡೋದು ಅಂತೇಳಿ ಕೆಲವೇ ದಿವಸಗಳಲ್ಲಿ ಮಾರಾಟ ಮಾಡ್ತಾನೆ, ಅವು ಕಸಾಯಖಾನೆ ಹೋಗ್ತಾವೆ. ಇವತ್ತು ಆಗ್ತಾ ಇರುವಂಥದ್ದು ಅದು. ಹಾಗಾಗಿ ಹೋರಿಗಳಿಗೆ ಬೆಲೆ ಬರದೇ ಹೋದರೆ ನಮ್ಮ ದೇಶೀಯ ಗೋವುಗಳನ್ನು ಉಳ್ಸಕ್ಕೆ ಸಾಧ್ಯನೇ ಇಲ್ಲ. ಒಪ್ತೀರಿ ನಾ ಹೇಳೋದು?
ಖಂಡಿತ. ಓಕೆ.
ಸರ್, ಈಗ ಬಸವ ಸಂಸ್ಕೃತಿ ಅಭಿಯಾನ ಈಗ ದೇಶದಾದ್ಯಂತ ನಡೀತಾ ಇದೆ. ಅದಕ್ಕೂ ಈ ಒಂದು ನಿಮ್ಮ ಇದಕ್ಕೂ ನಂದಿ ಕೂಗು ಇದು ನಡೀತಿದೆಯಲ್ಲ, ಅದಕ್ಕೂ ಏನಾದರೂ ಸಂಬಂಧ ಇದೆಯಾ?
ಖಂಡಿತ. ಈ ಸಂಸ್ಕೃತಿ ಅನ್ನುವಂಥ ಶಬ್ದ ಜನ್ಮ ತಾಳಿದವನೇ ನಂದಿಯಿಂದ ಅಂತ. ಮೂಲತಃ ಏನಾಗಿದೆ, ಮನುಷ್ಯ ಕಾಡಿನಲ್ಲಿದ್ದ, ಅವ ನಾಡಿಗೆ ಬರಬೇಕು, ಬಂದು ಅವ್ನ ಜೀವನ ಕಟ್ಕೋಬೇಕಾಗಿತ್ತಂದ್ರೆ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲವಾಗಿ ನಿಂತವ ಯಾರಂದ್ರೆ ನಂದಿ. ಅದನ್ನು ಉಳುಮೆ ಮಾಡ್ತಾ ಮಾಡ್ತಾನೆ ಹೋದ, ಗಂಡ ಹೆಂಡತಿ ಆದರು, ಕುಟುಂಬ ಆಯಿತು, ಮುಂದೆ ಏನಾಯಿತು, ಒಂದು ಸಮುದಾಯ ಆಯಿತು, ಸಮುದಾಯಕ್ಕೊಬ್ಬ ಗುರು ಆದ. ಗುರುವಾಗಿ ಜೀವನದ ಅಂತಿಮ ಏನಪ್ಪ, ಸೃಷ್ಟಿ ಈ ಕೊನೆ ಏನದ ಅನ್ನುವಂಥದ್ದು ಕಾಣ್ಕೊಳಕ್ಕೆ ಪ್ರಯತ್ನ ಪಟ್ರೆ ಅದೇ ಏನಪ್ಪ ಅಂದರೆ ಏನೂ ಇಲ್ಲ ಅಂತ. ಓಕೆ, ಕೊನೆ ಏನೂ ಇಲ್ಲ ಅನ್ನುವಂಥದ್ದು, ಬೈಲದ ಅನ್ನುವಂಥದ್ದು. ಹಾಗಾಗಿ ಇದನ್ನು ತೋರಿಸ್ತವ ಯಾರಪ್ಪ ಅಂದರೆ ಬಸವಣ್ಣ. ಮೂಲವಾಗಿ ಕೆಲಸ ಮಾಡ್ಕೊಂಬಂದವ ನಂದಿ ಅನ್ನುವಂಥದ್ದು. ಹಾಗಾಗಿನೇ ಎಲ್ಲ ಶಿವಲಿಂಗದ ಮುಂದೆ ನಂದಿಯನ್ನು ಏನು ಮಾಡ್ತಾರೆ, ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ಸಂಸ್ಕೃತಿಯನ್ನು ಸಾರುವಂಥದ್ದು. ಅಂದರೆ ಈ ಸಂಸ್ಕೃತಿ ನಿಂತಿದ್ದೇನೆ.
ದೇವ್ರ ಮುಂದೆ ನಿಂತಿರೋದಕ್ಕೂ ಬಸವಣ್ಣನಿಗೂ ಸಂಬಂಧ ಇಲ್ಲ. ಅಂದರೆ ಅವನು ಇವನು ಯಾರು ಬಸವಣ್ಣ ಶಿವನ ಒಂದು ಒಟು, ಅವನು ಒಟು, ಅವನು ಶಿವನ ಒಟು, ಅವನು ಶಿವನ ಹತ್ರ ಶಿವನಿಗೆ ಸಾರ್ಥಿಯಾದವನು ಸರ್ ಬಸವಣ್ಣ. ಬಟ್ ಸಾಹಿತ್ಯವನ್ನು ಬರೆದಿರತಕ್ಕಂಥ ಬಸವಣ್ಣನವರಿಗೂ ಮತ್ತು ನಂದಿಗೂ ಯಾವುದೂ ಸಂಬಂಧ ಇಲ್ಲ. ಬಸವಣ್ಣನವರು ಶಿವನ ಒಂದು ಒಟು, ಅವರು ಏನು ಶಿವನ ಸಾರಥಿ ಬಸವಣ್ಣ ಏನು ಸರ್. ಆದರೆ ಅನಾದಿ ಕಾಲದಿಂದಲೂ ಬಸವಣ್ಣ ಇದ್ದಾನೆ. ಆದರೆ ಇವರು ಬಸವಣ್ಣನವರು 16ನೇ 12ನೇ ಶತಮಾನದಲ್ಲಿ ಬಂದಂತಹ ಬಸವಣ್ಣನವರು, ಗೊತ್ತಾಯ್ತಾ ಸರ್?
ಓಕೆ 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 ಇಲ್ಲಿ ನೀವು ಹೇಳೋದು ನೋಡ್ರಿ ಅಣ್ಣ, ಇದೇ ಕನ್ಫ್ಯೂಸ್ ಇರೋದು ಭಾಳ ಜನಕ್ಕೆ. ಏನು ಅಂತಂದರೆ ಬಸವಣ್ಣ ಅಂತಂದರೆ ಈ ನಂದಿಯಲ್ಲಿನೇ ಆ ಬಸವಣ್ಣವ್ರು ಕಾಣಬೇಕು ಅನ್ನುವಂಥದ್ದು, ಇದು ತಪ್ಪು. ಗುರು ಗುರುನೇ, ನಂದಿ ನಂದಿನೇ.
ನಂದಿನಿ.
ಆದ್ರೆ ನಂದಿ ಮಹತ್ವವನ್ನು ಅರ್ಥವ್ರು ಯಾರಪ್ಪ ಅಂದ್ರೆ 12ನೇ ಶತಮಾನದ ಬಸವಣ್ಣವರು. ಅದಕ್ಕಾಗಿ ಅವ್ರಿಗೆ ವಿಶ್ವಗುರು ಅಂತ ಕರೀತಾರೆ. ಇದು ವಿಶ್ವ ತತ್ವದ ಬಗ್ಗೆ ಆಳವಾಗಿ ಅವ್ರು ಏನು ಮಾಡಿದ್ರು ಅವಾಗೇ ತಿಳ್ಕೊಂಡ್ರು. ಇವತ್ತು ವಿಜ್ಞಾನ ಇಷ್ಟು ಅಭಿವೃದ್ಧಿ ಹೊಂದಿದಲ್ಲ, ಇವತ್ತು ನಾವು ತಿಳ್ಕೊಳಕತ್ತೀವಿ. ಆದ್ರೆ 12ನೇ ಶತಮಾನದಲ್ಲಿ ಏನೂ ವಿಜ್ಞಾನ ಇರಲಿಲ್ಲ, ಆದರೂ ಕೂಡ ಆಂತರಿಕವಾಗಿ ಎಲ್ಲನೂ ಕೂಡ ಕಂಡ್ಕೊಂಡ್ರು. ಅಂದರೆ ಈ ಒಂದು ಸೃಷ್ಟಿಯ ಒಂದು ಏನಾಗಿದೆ, ಜೀವಂತಿಕೆ ನಿಂತಿರೋದು ಈ ನಂದಿ ಮ್ಯಾಗ ಅನ್ನುವಂಥದ್ದು. ಹಾಗಾಗಿ ಏನಾಗ್ತದೆ ಅಂತಂದರೆ ಅವ್ರಿಗೆ ವಿಶ್ವಗುರು ಅಂತ ಕರಿತೀವಿ. ನಾವು ಏನಾದರೂ ಈ ಒಂದು ಪ್ರದೇಶಕ್ಕೆ ಏನಾದರೂ ನಾವು ಬಸವಣ್ಣವ್ರು ಸೀಮಿತಗೊಳಿಸ್ತೇವೆ ಅಂತ ತಿಳ್ಕೊಳ್ಳ, ಅದು ಖಂಡಿತವಾಗಿಯೂ ಅವ್ರಿಗೆ ಮಾಡುವಂಥ ಅಪಚಾರ ಅಂತೇಳಿ. ಅದಕ್ಕಾಗಿ ಏನಾಗುತ್ತೆ, ಈ ಬಸವ ತತ್ವ, ಈ ಬಸವ ತತ್ವದ ಮೂಲ ಬೇರೆ ಯಾವುದಪ್ಪ ಅಂತಂದರೆ ಈ ನಂದಿಯಾಗಿರೋದು, ನಂದಿ ಕೃಷಿಕರಾಗಿರುವಂಥದ್ದು. ನಾವು ನಂದಿ ಕೃಷಿಕರಿಗೆ ಆದ್ಯತೆ ನೀಡಿ ಅವ್ರ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡೋಕ್ಕೆ ಇವತ್ತು ಪ್ರಯತ್ನ ಮಾಡದೆ ಹೋದರೆ ಖಂಡಿತವಾಗಿಯೂ ಕೂಡ ಈ ಸಂಸ್ಕೃತಿ ಶಬ್ದಕ್ಕೆ ನಾವು ಅರ್ಥನೇ ಕಲ್ಪಿಸೋದಿಲ್ಲ, ಹೌದ್ರಿ? ಹಾಗಾಗಿ ಇವತ್ತು ನಾವು ಏನು ಸಾಂಸ್ಕೃತಿಕ ನಾಯಕ ಅಂತೇಳಿ ಬಸವಣ್ಣವ್ರು ಕರಿತೀವಿ, ಅದು ಏನಾದರೂ ವಾಸ್ತವದಲ್ಲಿ ಅನುಷ್ಠಾನಕ್ಕೆ ತರಬೇಕಾಗಿತ್ತು ಅಂತಂದರೆ ಈ ಜೋಡೆತ್ತಿನ ಕೃಷಿಕರ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡಲೇಬೇಕು. ಮಾಡಿದ್ರೆ ಮಾತ್ರ ನಿಜವಾಗಿ ಸಂಸ್ಕೃತಿ ಅಂದರೆ ಏನು ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಅದನ್ನು ತಲುಪಿಸಕ್ಕೆ ಸಾಧ್ಯತೆ ಅದ. ಒಪ್ತೀರಿ ನಾ ಹೇಳೋದ್ರಿ?
ಹೌದು.
ಹೌದಾ?
ಸರಿ ಸರಿ.
ಹಾಗಾಗಿ ಇಲ್ಲಿ ಏನಾಗಿದೆ, ಗುರು ಗುರು, ನಂದಿ ನಂದಿ, ಇದನ್ನ ಅರ್ಥ ಮಾಡ್ಕೋಬೇಕು.
ನಮಸ್ಕಾರ ಗುರುಜಿ. ಆ್ಯಕ್ಚುಲಿ ತಾವು ಪಾದಯಾತ್ರೆನ ನಂದಿ ಕೂಗು ಇದರಲ್ಲಿ ಪಾದಯಾತ್ರೆನ ಮಾಡ್ತಾ ಇದ್ರಿ. ಸೊ ಒಳ್ಳೆಯ ಸಮಯದಲ್ಲಿ ಗಂಟೆ ಕೂಡ ಬಡಿತಾ ಇದೆ ದೇವಸ್ಥಾನದಲ್ಲಿ, ಭಾರಿ ಸಂತೋಷದ ವಿಚಾರ. ನೀವು ನಂದಿ ಕೂಗು ಒಂದು ಯಾತ್ರೆನ ಇವತ್ತು ಪಾದಯಾತ್ರೆ ನೀವು ಮಾಡ್ತಾ ಇದ್ರಿ, ತುಂಬ ಖುಷಿ ಆಗ್ತಾ ಇದೆ. ಏಕೆಂತಂದರೆ ಒಬ್ಬ ರೈತನೊಟ್ಟಿಗೆ ನಿಲ್ಲಕ್ಕೆ ಯಾರೂ ಕೂಡ ಇರಲಿಲ್ಲ ಇವತ್ತು. ಬಟ್ ಇವತ್ತು ಆ ರೈತನ ಕುಟುಂಬನ ಉಳಿಸ್ಲಿಕ್ಕೋಸ್ಕರ ಅಥವಾ ನಮ್ಮ ಮುಂದಿನ ಪೀಳಿಗೆಗೆ ಏನು ಭೂಮಿನ ಬಳುವಳಿಯಾಗಿ, ಏಕೆಂದರೆ ಇವತ್ತೇನಾಗ ರಾಸಾಯನಿಕ ಪದಾರ್ಥಗಳ ಉಪಯೋಗಿಸೋದ್ರಿಂದ ಆಗ್ತದೆ ಭೂಮಿ ಬರಡಾಗ್ತದೆ. ಆದರೆ ನಂದಿನ ಉಪಯೋಗಿಸೋದ್ರಿಂದ ಖಂಡಿತ ನೀವು ಯೂಸ್ ಮಾಡ್ತಾ ಇರ್ತಕ್ಕಂಥ, ನೀವು ಪಾದಯಾತ್ರೆ ಕೈಗೊಂಡಿದ್ರಿ, ಇದು ತುಂಬ ಖುಷಿ ಆಗ್ತಕ್ಕಂಥ ವಿಚಾರ. ನನ್ನ ಪ್ರಕಾರ ಹೇಳ್ಬೇಕಂತೇಳಿದರೆ ಮುಂದಿನ ಪೀಳಿಗೆಗೆ ನಾವೇನಾದ್ರು ಜಮೀನನ್ನು ಭೂಮಿನ ನಾವೇನಾದ್ರು ಬಳುವಳಿಗೆ ನಮ್ಮ ಮಕ್ಳಿಗೆ ಕೊಡಬೇಕು ಅಂತೇಳಿದರೆ ದೊಡ್ಡ ಆಸ್ತಿ ಮಾಡೋದು ಬೇಡ, ಅಡವು ಮಾಡೋದು ಬೇಡ. ಸೊ ಬಳುವಳಿ ಕೊಡಬೇಕು ಅಂತಂದರೆ ನಮ್ಮ ಬಸವರಾಜ್ ಸರ್ ಅವರು ಇವತ್ತೇನು ನಮ್ಮೊಟ್ಟಿಗೆ ಒಂದು ಪಾದಯಾತ್ರೆ ಮಾಡ್ತಾಯಿದ್ದಾರೆ, ತುಂಬ ಖುಷಿ ಆಗ್ತದೆ. ಅವ್ರ ಪಾದಯಾತ್ರೆ ಖಂಡಿತ ಯಶಸ್ವಿ ಆಗಲಿ. ಸೊ ಎಲ್ಲರ ಇಡೀ ನಾಡಿನಲ್ಲಿ ಅವರಿಗೆಲ್ಲ ಒಳ್ಳೆಯ ಸಹಕಾರ ಸಿಗ್ತಾ ಇದೆ.
ನಿಮ್ಮ ಪಾದಯಾತ್ರೆ ಈಗ ಫೈನಲ್ ಎಲ್ಲಿಗೆ ತಲುಪ್ತದೆ?
ಬೆಂಗಳೂರಿನಲ್ಲಿರುವಂಥ ಬಸವನಗುಡಿಯ ದೊಡ್ಡ ಬಸವೇಶ್ವರ ದೇವಸ್ಥಾನದಲ್ಲಿ ಇದೇ ಸೆಪ್ಟೆಂಬರ್ 14ರಂದು ಕೊನೆಗೊಳ್ತದೆ ರೀ. ಇನ್ನೊಂದು ಒಂದು ವಿಚಾರ ಕೊನೆಯಲ್ಲಿ ಹೇಳೋದಾದರೆ, ನಮಗೆ ತುಮಕೂರು ಅಂತೇಳಿ ನೆನಪು ಬಂತಂದರೆ ಮೊದಲು ರವಿಕುಮಾರ್ ಅನ್ನೋರು ತಲೆ ಬರ್ತಾರೆ. ಯಾಕಂತಂದರೆ ಮೂಲತಃ ನಾವು ಯಾವಾಗ 2-3 ವರ್ಷದಿಂದ ಇದು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ, ಅವಾಗಲಿಂದನೂ ಕೂಡ ಅವ್ರು ದೂರದಿಂದನೇ ಕೂತ್ಕೊಂಡು ಏನು ಮಾಡ್ತಾ ಇದ್ದಾರೆ, ಇದಕ್ಕೆ ದೊಡ್ಡದಾದಂಥ ಬೆಂಬಲ ಪ್ರೋತ್ಸಾಹ ನೀಡ್ತಾ ಇರುವಂಥದ್ದು. ಮತ್ತು ಇತ್ತೀಚೆಗೆ ಇಲ್ಲಿ ಜೋಡೆತ್ತಿಗೆ ನಾವು ಪ್ರೋತ್ಸಾಹಧನ ಕೊಡಬೇಕು ಅಂತ ಮಾಡಿದ್ದೇವೆ. ಅದನ್ನು ಒಬ್ಬರು ಸಂಘಟಕರನ್ನು ಕರ್ಕೊಂಬಂದು ಅದಕ್ಕೆ ಪ್ರೋತ್ಸಾಹಧನವನ್ನು ಕೊಡಿಸುವಂಥ ವ್ಯವಸ್ಥೆನೂ ಮಾಡಿದರು. ಹಾಗಿದ್ದರೆ ಇಂತಹ ವ್ಯಕ್ತಿಗಳು ಏನದ ಅಂತಂದರೆ ಸಮಾಜದಲ್ಲಿ ಹೆಚ್ಚಿಗೆ ಆಗಬೇಕಾಗಿದೆ ಅಂತ. ಹಾಗಾಗಿ ಯಾವುದೇ ಈ ನಿಟ್ಟಿನಲ್ಲಿ ಯಾರೇ ಪ್ರಯತ್ನ ಮಾಡಿದರೂ ಖಂಡಿತವಾಗಿಯೂ ಕೂಡ ಒಳ್ಳೆಯ ಭವಿಷ್ಯ ಇದೆ. ಅದಕ್ಕೆ ಸಾಕ್ಷಿ ಅಂದರೆ ಈ ನಂದಿನೇ. ಯಾಕಂತಂದ್ರೆ ಅವ್ನು ಬಿಟ್ಟು ಹೋದ್ರೆ ಭವಿಷ್ಯ ಇಲ್ಲ ಅಂತೇಳಿ ಎಲ್ಲ ಜ್ಯೋತಿರ್ಲಿಂಗಗಳನ್ನೇ ಹೇಳ್ತಾ ಇರುವಂಥದ್ದು, ಎಲ್ಲ ಶಿವನೇ ಹೇಳ್ತಾ ಇರುವಂಥದ್ದು, ನಾವು ಹೇಳಕತ್ತಿಲ್ಲ ಇವತ್ತು. ಹಾಗಾಗಿ ಆ ನಿಟ್ಟಿನ ಒಂದು ನಿಟ್ಟಿನಲ್ಲಿ ಚಿಂತನೆ ಮಾಡುವಂಥವ್ರು ಮತ್ತು ಅವ್ರ ಬಳಗವನ್ನು ತೆಗೆದುಕೊಂಡ್ಬಂದಿದ್ದಾರೆ ಎಲ್ಲರನ್ನ. ಹಾಗಾಗಿ ಬಳಗ ಮುಂದಿನ ದಿನಗಳಲ್ಲಿ ದೊಡ್ಡದಾಗಲಿ, ಈ ನಿಟ್ಟಿನಲ್ಲಿ ತಾವು ಅಭಿವೃದ್ಧಿಯನ್ನು ಕಾಣುವಂತಾಗಲಿ ಸಮಾಜದಲ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೇನೆ. ಧನ್ಯವಾದಗಳು.
ಖಂಡಿತ ಬಸವರಾಜ ಬಿರಾದರವ್ರಿಗೆ ಕೂಡ ಒಂದು ಜಯವಾಗಲಿ, ಹಾಗೆ ನಂದಿ ಕೂಗು ಕೂಡ ಜಯವಾಗಲಿ ಅಂತೇಳಿ ನಾನು ಇಲ್ಲಿ ಕೇಳ್ಕೊತಾ ಇದ್ದೀನಿ.
ಓಕೆ, ಜೈ.
ಜೈ
ಲಾಸ್ಟ್ ಒಂದು ಏನು ಮಾಡೋದು ಅಂತಂದ್ರೆ, ನಂದಿ ಶಕ್ತಿ ಬಳಸಿ
ಓಕೆ,
ಭಾರತೀಯ ಸಂಸ್ಕೃತಿ ಉಳಿಸಿ.
ನಂದಿ ಶಕ್ತಿ ಬಳಸಿ
ಭಾರತೀಯ ಸಂಸ್ಕೃತಿ ಉಳಿಸಿ.
ನಂದಿ ಶಕ್ತಿ ಬಳಸಿ
ಭಾರತೀಯ ಸಂಸ್ಕೃತಿ ಉಳಿಸಿ.
ನಂದಿ ಶಕ್ತಿ ಬಳಸಿ
ಭಾರತೀಯ ಸಂಸ್ಕೃತಿ ಉಳಿಸಿ.
ಓಕೆ.